ಎಲ್ಲರಿಗೂ ನಮಸ್ಕಾರ. ನನ್ನ ಸಬ್ಸ್ಕ್ರೈಬರ್ಗೂ ಮತ್ತು ನಮ್ಮ ವಿಡಿಯೋನ ವೀಕ್ಷಣೆ ಮಾಡ್ತಿರುವಂಥ ವೀಕ್ಷಕರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಲು ಇಷ್ಟಪಡ್ತೀನಿ. ನೋಡಿದ್ರಿ ಇವಾಗ ಫಸ್ಟ್ ಸ್ಟಾರ್ಟಿಂಗೇ ನೀವು 1000+ ಆಗಿದೆ ನಮ್ದು ಈಗಾಗಲೇ ಸಬ್ಸ್ಕ್ರೈಬಿಂಗ್. ನೋಡಿ, ಅದಕ್ಕಾಗಿ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ, ನಿಮಗೋಸ್ಕರ ಅಂತಲೇ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ನೋಡಿ, ಮೊದಲು ಗೋಡಂಬಿ ಹುರ್ಕೊಳ್ಳೋಣ. ಏನು ಸ್ವೀಟ್ ಅಂತ ಆಮೇಲೆ ಗೊತ್ತಾಗುತ್ತೆ ನಿಮಗೇನೆ, ಮೊದಲೇ ಹೇಳಲ್ಲ ನಾನು. ಈ ಗೋಡಂಬಿ ಹುರ್ಕೊಂಡು ತಗೊಂಬಿಡೋಣ, ಆಮೇಲೆ ದ್ರಾಕ್ಷಿ ಹುರ್ಕೊಳ್ಳೋಣ. ನೀವು ಯಾರಾದರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾಯಿದ್ರಿ ಮತ್ತು ಇನ್ನೂ ಅಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿರಿ. ನಾವು ಹಾಕಿದ ಎಲ್ಲ ವೀಡಿಯೋಸು ನಿಮಗೆ ಮೊದಲು ಬಂದು ತಲುಪುತ್ತೆ, ನನ್ನ ನೋಟಿಫಿಕೇಷನ್ಸ್ ಬರುತ್ತೆ ನಿಮಗೆ. ಗೋಡಂಬಿನ ಚೆನ್ನಾಗಿ ಕೆಂಪು ಹುರ್ಕೊಂಡು ತಗೊಂಬಿಡ್ಬೇಕು. ಇವಾಗ ದ್ರಾಕ್ಷಿ ಹುರ್ಕೊಳ್ಳೋಣ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ, ಇಷ್ಟರ ಮಟ್ಟಿಗೂ ನನ್ನ ಮುನ್ನೆ ಬೆಳೆಸ್ತಾ ಇದ್ದೀರಾ ಅಂತ ತುಂಬ ಖುಷಿಯಾಗಿದೆ. ನೋಡಿ, ಇದು ಗೋಡಂಬಿ ಬಾದಾಮಿ ಈ ಥರ, ದ್ರಾಕ್ಷಿ ಈ ಥರ ಕೆಂಪಗೆ ಅನ್ನೋದಕ್ಕಿಂತ ಅದು ಉಬ್ಕೋಬೇಕು. ಆ ಟೈಮಲ್ಲಿ ಅವ್ನು ತಕ್ಕೊಂಬಿಡೋಣ, ತೀರಾ ಕಪ್ಪಗೆ ಮಾಡೋದು ಬೇಡ ಅವನ್ನ. ಈಗ ಅದಕ್ಕೆ ಅದೇ ಇನ್ನೊಂದು ಸ್ವಲ್ಪ ಅದಕ್ಕೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಈಗಾಗಲೇ ಗೊತ್ತಾಗಿರುತ್ತೆ ನಿಮ್ಗೆ ಏನು ಮಾಡ್ತಾಯಿದ್ದೀನಿ ಅಂಥೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಂಗಾಗಿತ್ತು ಅಂತ ಹೇಳಿ. ಇನ್ನು ಚೆನ್ನಾಗಿ ಕೆಂಪು ಹುರ್ಕೋಬೇಕು, ಜಾಸ್ತಿ ಕೆಂಪು ಹುರ್ಕೊಳ್ಳೋಣ, ಸ್ವಲ್ಪ ಹಸ್ಕ ಬಸ್ಕ ಹುರಿಯೋದು ಬೇಡ. ಹಂಗೆ ಹಸ್ಕ ಬಸ್ಕ ಹುರ್ಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ನೀಟಾಗಿ ಕೆಂಪು ಹುರ್ಕೋಬೇಕು. ನಾನು ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಮಾಡಿದ್ದೀನಿ, ಹಾಗಾಗಿ ಅದು ಕಡಾಯಿನಲ್ಲಿ ಆ ಥರ ಕಾಣಿಸ್ತಾ ಇದೆ. ಈ ಹಂತದಲ್ಲಿದ್ದಾಗ ಅದನ್ನ ಹುರಿದು ಮುಚ್ಚಿಟ್ಬಿಡ್ಬೇಕು. ನೋಡಿ, ಇಷ್ಟು ಕೆಂಪಗಾಗಿರುತ್ತೆ ಅವಾಗ ಅದು. ಅದನ್ನು ಇನ್ನೊಂದು ಪಾತ್ರೆಯಲ್ಲಿ ತೊಗೊಂಬಿಡೋಣ. ಈ ಒಂದು ಲೋಟ ಸಕ್ಕರೆ ಪುಡಿ ಮಾಡಿದ್ದೆ ನಾನು, ಮಿಕ್ಸಿ ಮಾಡಿಟ್ಕೊಂಡಿದ್ದೆ ಮೊದಲೇ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಅದು ಸ್ಪೂನ್ಲಿಂದ ಬರೀ ಅಷ್ಟು ನೀಟಾಗಿ ಮಿಕ್ಸ್ ಆಗಲ್ಲ. ನಾವು ಒಂದು ಇದಕ್ಕೆ ಸ್ಪೂನ್ ತೆಗೆದುಬಿಟ್ಟು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಅದು ಇದು ಒಡೆಯೋ ತನಕ ಅಷ್ಟು ಆ ಥರ ಕೈ ಇದರಿಂದ ಮಾಡಿಬಿಟ್ಟು ಆಮೇಲೆ ನೋಡಿ, ಇದು ನೀಟಾಗಿ ಕೈಲಿಂದ ಚೆನ್ನಾಗಿ ಮಿದ್ದಬೇಕು ಅದನ್ನು. ನೀವು ಏನಂತೀರ, ಚೆನ್ನಾಗಿ ಕಲಿಸ್ಬೇಕು ಕೈಯಿಂದ ಉಂಡೆ ಥರ ಮಾಡಿ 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 ಚೆನ್ನಾಗಿ ಅದು ಸಕ್ಕರೆದು ಪುಡಿ ಪುಡಿ ಇದ್ದಿದ್ದು ಒಂದು ಚೂರು ಚೂರು ಉಂಡೆ ಉಂಡೆ ಆಗಿದ್ರೂ ಎಲ್ಲ ಒಡ್ಕೊಂಡು ಹೋಗುತ್ತೆ. ಎಷ್ಟು ಏಲಕ್ಕಿ ಪುಡಿ ಹಾಕಿಬಿಡೋಣ. ಸಕ್ಕರೆ ಏಲಕ್ಕಿ ಪುಡಿ ಹಾಕಿ ಮಿಕ್ಸಿ ಮಾಡಿದ್ದೆ ನಾನು. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ತುಂಬ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ ಕೂಡ. ಆ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡಿದ್ವಲ್ಲ, ಅವನ್ನ ಹಾಕೊಂಬಿಡೋಣ. ಇದು ಒಳಗಡೆ ಇದು ಬಂದರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿ ಇರುತ್ತಲ್ಲ ಇದು ಗೋಡಂಬಿ, ಅದು ಚೆನ್ನಾಗಿ ಒಡೆದು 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 ಉಂಡೆ ಕಟ್ಬಿಟ್ರೆ ಎಲ್ಲ ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ ಅದು. ಅದು ಸ್ವಲ್ಪ ಒಡ್ಕೊಳ್ಳೋಣ ಇದನ್ನು ಗೋಡಂಬಿನ. ನೋಡಿ, ಈ ಥರ ಉಂಡೆ ಕಟ್ಟೋಕ್ಕೆ ರೆಡಿ ಆಯ್ತದೆ ಇವಾಗ.
ಉಂಡೆ ಕಟ್ಟಿ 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 ಈ ಥರ ಪ್ರೆಸ್ ಮಾಡಿ ಕಟ್ಟಿದರೆ ತುಂಬ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ ಅದು ಉಂಡೆ. ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಮಾತ್ರ. ನಿಮಗೆ ಇನ್ನೊಂದು ಸತಿ ಧನ್ಯವಾದಗಳನ್ನು ಹೇಳ್ತೀನಿ. Thank you, thank you so much.